ಏನು ಮಾಡಬೇಡಿ, ನಮಗೆ ರೆಫರೆನ್ಸ್ ಬೇಕಮ್ಮ ಅಲ್ಲಿ.
ಹ್ಞೂ.
ವಿಡಿಯೋ ಮಾಡು, ಆಮೇಲೆ ಗೇಮ್ ಮಾಡ್ಬಿಟ್ಟಿಯಾ.
ಹಾಂ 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 ಹಾಂ.
ಅವಳಿಗೆ ಏನು ಮಾಡಕ್ಕೆ ಬರಲ್ಲ, ಇದಾಗ್ತಾಳೆ.
ಯೂಟ್ಯೂಬ್ಗೆ ಹೋಗಿ ಏನೇನು ಅಡುಗೆ ಮಾಡೋದಂತ ನೋಡ್ಬಿಡು.
ಇವತ್ತು ಈ ಅಡುಗೆ ಮಾಡೋದಲ್ಲ, ಅದೇನೋ ಬಣ್ಣದಾಗ ಏನೇನೋ ಮಾಡ್ತಾರಲ್ಲ,
ಹ್ಞೂ
ಏನೇನೋ ಮಾಡ್ತಾರಲ್ಲ, ಅದು ನೋಡೋದು ಜಾಸ್ತಿ ಅವಳು.
ಹ್ಞೂ ಹ್ಞೂ
ಕಣ್ಣು ಮುಚ್ಕೊಂಡು ವಿಡಿಯೋ ಮಾಡೋದು.
ಹ್ಞೂ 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 ಹ್ಞೂ.
ಈ ಪೋರ್ಷನ್ ಹಿಂಗೆ ಹೊಡ್ಕೋ ಮೊದಲು, ಅಲ್ಲಿ ಬೇಡ ಅಲ್ಲಿ ಬೇಡ, ಈ ಪೋರ್ಷನ್ ಎತ್ಕೋ.
ಅಲ್ಲ, ಅಲ್ಲೂ ಒಂಚೂರು ಆಗ್ಬಿಡ ಇರ್ಬು ಆ ಲೆವೆಲ್ಗೆ
ಹೌದಾ? ಓಕೆ.
ಬೇಡ, ಅದು ಹಿಂದೆ ಬೇಕಾ ಅದು ಹೊಡ್ಕೊಡು.
ಅದೊಂಚೂರು. ಹ್ಞೂ
ಇದು ಹೊಡ್ಕೊಳೋದು ಒಳ್ಳೇದು.
ಅವನು ಮೇಲ್ ಬರಬೇಕು ವೀರ.
ಹ್ಞೂ.
ಹಂಗೆ ಕಲ್ಲು ಹಿಂಗೆ ಮಾಡಿ.
ನೀರಮ್ಮ, ನಂಗೆ ಒಂದು ಬಕೆಟ್ ನೀರು ಕೊಟ್ಬಿಡಿ, ತೊಳೆದ್ಬಿಡ್ತೀನಿ. ಮತ್ತೆ ಒಂದು ಹೂವನ್ನು ಕೊಟ್ಬಿಡಿ, ಇಟ್ಬಿಡ್ತೀನಿ.
ನಾನು ಯಾವಾಗನ ಒಂದು ಇದು ಇಲ್ಲೇ ಮತ್ತು ಇದು ಇರ್ತೈತಲ್ಲ,
ಹ್ಞೂ ಹ್ಞೂ
ಎಂಥ ತುಂಬೆ ಹೂವು, ಯಾವನ ಬಂದಾಗ ಇಷ್ಟು ತುಂಬೆ ಹೂವು
ಹ್ಞೂ ಹ್ಞೂ ಹ್ಞೂ, ಅಲ್ಲಿ ಬಿದ್ದೈತಲ್ಲ ತುಂಬ ಹಿಂಗೆ ಬುಡ್ದಾಗೆ ಐತೆ ಅಮ್ಮ, ಅಡಿಕೆ ಬುಡ್ದಾಗೆ.
ಹ್ಞೂ ಅದು ಹಾಕ್ಬಿಟ್ಟು ಹಿಂಗೆ ಅವು ಬುಡ್ದಾಗೆ ಐತೆ ತುಂಬೆ ಗಿಡ. ಹ್ಞೂ, ಮಸ್ತಾಗವೆ.
ಹ್ಞೂ
ಯಾವಾಗನ ಕಿತ್ತಾಗ ಅದ್ರ ಮ್ಯಾಲೆ ಹಾಕಿ.
ನೋಡಿ ಎಷ್ಟು ದೊಡ್ಡ ಕಲ್ಲು. ಎಲ್ಲರೂ ಏನು ತಿಳ್ಕೊಂಡಿದ್ರು, ಇಷ್ಟೇ ಎಷ್ಟು ಪೋರ್ಷನ್ ಅಂತ ತಿಳ್ಕೊಂಡಿದ್ರು.
ಹ್ಞೂ.
ಅಷ್ಟೇ ಇದ್ದಿದ್ದು. ನಾನು ಸ್ವಲ್ಪ ನೋಡೋಣ ಅಂತ ತೆಗ್ದಿದ್ದೆ ಒಂಚೂರು ಮಣ್ಣ.
ಹ್ಞೂ
ಆಮೇಲೆ ನೀವು ಬಂದು ತೆಗ್ದಿರಲ್ವ ಅದನ್ನು?
ಹೌದು. ನನಗೇನು ಹೇಳಿದ್ರು ಪ್ರೊಫೆಸರು, ಅವ್ರಿಗೆ ಫೋಟೋ ಅವ್ರಿಗೆ ಕಳಿಸ್ದೆ ಮೈಸೂರಿಗೆ ಆರ್ಕಾಲಜಿ ಅವ್ರಿಗೆ.
ಹ್ಞೂ ಹ್ಞೂ
ರಾತ್ರಿನೂ ಫೋನ್ ಮಾಡಿದೆ ಅವ್ರಿಗೆ, ಸರ್ ಈ ಥರ ಕೆಲಸ ಮಾಡ್ತಿದ್ದೀನಿ, ನಾನು ಯಾವ ಥರ ಡೈರೆಕ್ಷನಲ್ಲಿ ಮಾಡ್ಬೋದು ಅಂತ ಕೇಳಿದೆ.
ಹ್ಞೂ ಹ್ಞೂ
ಅದಕ್ಕೆ ಅವರು ನನಗೆ ತುಂಬ ಸಜೆಷನ್ ಕೊಟ್ಟರು. ಈಗ ಪೇಪರ್ ಬರೆದು ತಹಸೀಲ್ದಾರ್ಗೆ ಊರಿನ ಐತಿಹಾಸಿಕ ಸ್ಥಳದ ಬಗ್ಗೆ ಅವ್ರಿಗೆ ಇಂಟಿಮೇಷನ್ ಮಾಡಬೇಕು, ಈ ಥರ ಮಾಡ್ತಾ ಇದ್ದೀವಿ ಅಂತ.
ಹ್ಞೂ. ಅದೇ ಮಳೆ ಬಂದ್ಬಿಟ್ರಪ್ಪ ಚೆನ್ನಾಗಿ ಏನು ಮಾಡೋಕ್ಕೂ ಖುಷಿ.
ಯಾಕೋ ಭರಣಿ ಮಳೆ ಬರಲಿಲ್ಲ ನೆನ್ನೆ ಇವತ್ತು.
ಹ್ಞೂ, ಬಂದ ಮೇಲೆ ಸ್ಟಾರ್ಟ್ ಆಗೈತೆ ಅಲ್ಲಿ ಅಂತ ಇವತ್ತೊಂಥರ ಮೋಡ ಐತೆ.
ಹ್ಞೂ
ಇಲ್ಲ ಕಿತ್ತಿದ್ರೆ ಡ್ಯಾಮ್ ಆಗದಿದ್ರೆ ಏನು ಇಲ್ಲಿಗೆ ಬರನೂ ಇರ್ತಿಲ್ಲ, ತೋಟಗಳು ಒಣಗ್ತಿರ್ಲಿಲ್ಲ.
ಹ್ಞೂ.
ಮೊದ್ಲಂಗೆ ಸಂತೃಪ್ತಿ ಆಗಿರೋರು.
ತೋಟ ಒಣಗೋಗಿರುತ್ತೆ, ಊರಾಗ ಇರೋಕ್ಕೆ ಬೇಜಾರು.
ಹಾಂ, ಈ ದುಡ್ಡನ್ನ ಹಾಸಿಗೆ ಸೈನ್ ಮಾಡಿ ಇವಾಗ ತೋಟನೂ ಕಳ್ಕೊಂಡ್ರು.
ಹ್ಞೂ.
ಈ ದುಡ್ಡು ಎಷ್ಟು ದಿನ ಇರ್ತೈತೆ ಅದು? ದುಡ್ಡು ಇರೋಲ್ಲ ಅಷ್ಟು. ಈ ತೋಟಗಳಿಗೆ ಎಷ್ಟೆಷ್ಟು ದುಡ್ಡುಗಳು ಬರೋವು. ದೊಡ್ಡ ದೊಡ್ಡವರೇ ಕೆಲಸ ಮಾಡುವಾಗ ಕುಡ್ಬಿಟ್ಟು ಬಿಡ್ತಾರೆ.
ನೋಡಿ, ಅದು ಬಿಲ್ ಥರ ಕಾಣಿಸ್ತು, ಬಟ್ ಅದು ಬಿಲ್ಲಲ್ಲ ಅದು. ಅದಕ್ಕೆ ಓಪನ್ ಮಾಡ್ತಾ ಓಪನ್ ಮಾಡ್ತಾ ನಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ಅದು ಕತ್ತಿ ಇದ್ದಂಗಿದೆ, ಇಲ್ಲಾಂದರೆ ವೀರ ಮಾಸ್ತಿಕಲ್ಲು ಯಾವುದೋ ಒಂದು.
ಅಣ್ಣಂಗೆ ಕರ್ಬೋಗು, ತೋರ್ಸಣ.
ಎಲ್ಲಿ ಅಣ್ಣ?
ಅಲ್ಲೇ ಕರ್ಬ ಹೋಗ್ಬತ್ತೀಯಾ?
ಬಿಡು, ನಾಳೆ ಬಂದಾಗ ಕರ್ಕೊಬಿಡಿ.
ಕಟ್ ಮಾಡಿ ವಿಡಿಯೋ ಬೇಕಾದ್ರೆ ಕೊಡಿ.